ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದೇನಪ್ಪ ಗಾಡೀಲೆಲ್ಲೋ ಹೋಗ್ತಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಹೌದು, ನಾನು ಭಾರತಿ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾಳೆ ಬೀಗರೂಟ ಇದೆ. ಸೊ ಹಾಗಾಗಿ ಇವತ್ತೇ ಹೋಗ್ತಾ ಇದ್ದೀವಿ. ನಾನು ಮತ್ತು ಸೂರಿ ಹೋಗ್ತಾ ಇದ್ದೀವಿ. ಗಾಡಿಯಲ್ಲಿ ಹೋಗ್ತಾ ಇರೋದ್ರಿಂದ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೀಗರೂಟ ಅಂತಂದರೆ ತುಂಬ ಗ್ರ್ಯಾಂಡಾಗಿ ಏನು ಬೀಗರೂಟ ಮಾಡ್ತಾಯಿಲ್ಲ. ಯಾಕೆ ಅಂತಂದರೆ ಮದುವೆನೇ ತುಂಬ ಗ್ರ್ಯಾಂಡಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಹಾಗಾಗಿ ಬೀಗರೂಟನ ಸುಮ್ಮನೆ ಮನೆಯಲ್ಲಿ ಮಾಡ್ಕೋತಾ ಇರೋದಷ್ಟೇ. ಬನ್ನಿ, ಏನೇನಿರುತ್ತೆ, ಏನೇನು ಮಾಡಿರ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ನಿಮಗೂ ತೋರಿಸ್ತೀನಿ.
Wow, come inside.
ಏನು ತಿಂತಿದ್ದೀರಾ?
ಮೊಸರು ಬಜ್ಜಿ. ಹಾಯ್ ಚಿನ್ನಮ್ಮ.
ಸ್ವೀಟ್ ಸ್ವೀಟು ಸ್ವೀಟ್ ಸಂಜೆ ಕೋಳಿ.
ಚಲೋ ತಿನ್ ಬಾರೆ, ಮೊಸರು ಬಜ್ಜಿ ಚೆನ್ನಾಗೈತೆ.
ಸುಷ್ಮಾ ಇಲ್ಲ.
ಮೊತ್ತ ಹಿಂಗ್ ಇಟ್ಬಿಟ್ಟು ಅದನ್ನೇ ಡಮ್ ಹಾಕ್ಬಿಟ್ಟು ಮಗ ಹಿಂಗ್ ಇಟ್ಕೊಂಡಿದೀನಿ ಮಗ, ಇವೆಲ್ಲಾ ಬೂಂದಾಗ್ಬಿಟ್ಟಿತ್ತು ಹಗ್ಗಂದ್.
ಹೆಂಗ್ ಬೇಕು
ಏ, ಕೈಯಲ್ಲಿ ಹೊಡಿತಿದ್ಲು.
ಅದೇ ಕೈಯಲ್ಲಿ ಹಿಡ್ಕೊಂಡು ಹಿಂಗೆ ಎಸೆದ್ರೆ ನೀಟ್.
ಕೈಯಲ್ಲಿ ಹೊಡಿತಿದ್ದೆ ಅವಳನ್ನ. ಅವಳ ಮನೆ ಮುಂದೆ ನಿಂತ್ಕೊಂಡ್ಬಿಟ್ಟು ಅವಳಿದ್ರೆ ಒಂದ್ ಎನರ್ಜಿ ಡ್ರಿಂಕ್ ಇದ್ದಂಗೆ, ರೆಡ್ ಬುಲ್ ಇದ್ದಂಗೆ ಅವಾಗ.
ಲವ್ ಮ್ಯಾರೇಜಾ?
ಯಾ.
ಎಷ್ಟು ವರ್ಷದ ಲವ್?
ನಾನ್ ಲವ್ ಮಾಡ್ದೆ, ಅವಳು ಲವ್ ಮಾಡಿದ್ಲು. ಆಮೇಲೆ ಮಾಡ್ಲೇಬೇಕಾದ ಪರಿಸ್ಥಿತಿ ಬಂತು, ಮಾಡ್ಬಿಟ್ಟೆ ಇಬ್ರು. ಅವಳು ಅವಾಗ ಅವ್ರ ಮನೇಲಿ ಬಡಸ್ತಾನ ಕಣವ. ಏಯ್. ಅದು ಮಕ ಸಿಂಡ್ರಿಸ್ಬೇಡ, ಅಲ್ಲೋಡಲ್ಲೇ ಫೋಟೋ ನೋಡ.
ಹತ್ರಕ್ಕೆ.
ಎಷ್ಟು?
Good night.
ಅಣ್ಣ, ಏ ಇವನ್ ಗುಡ್ ನೈಟ್ ಹೇಳು ಇವನೇ.
ಐನೂರು ರೂಪಾಯಿ.
Good night.
ಐನೂರು.
ಏಯ್ Trishu, bye, good night, good night. ಇದು ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ. ಸಂಡೇ ವಿಡಿಯೋ ಆಗಿರುತ್ತೆ ಇದು. ಏನಪ್ಪ ಅಂತಂದರೆ ಬೆಳಗ್ಗೆ ಐದೂವರೆಗೆ ನಾವು ಎದ್ದು ಗುಬ್ಬಿಗೆ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ಮಟನ್ ತರಕ್ಕೆ ಹೋಗ್ತಾ ಇದ್ದೀವಿ. ಗುಬ್ಬಿಲೇ ಮಟನ್ ಯಾಕೆ ತರಕ್ಕೆ ಹೋಗ್ತಿದ್ದೀವಿ ಅಂತಂದರೆ, ಗುಬ್ಬಿಯಲ್ಲಿ ಅಂದರೆ ತುಂಬ ಹೋಲ್ಸೇಲಾಗಿ ಕೊಡ್ತಾರೆ. ಹೋಲ್ಸೇಲ್ ಅಂತಂತಂದರೆ ಇಲ್ಲಿ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಇರೋ ಮಟನ್ನು ಅಲ್ಲಿ ನಾನ್ನೂರು ಐನೂರು ರೂಪಾಯಿ ಕೊಡ್ತಾರೆ. ಮತ್ತು ನಮಗೆ ಯಾವ ಮರಿದು ಮಟನ್ ಬೇಕು ತೋರಿಸಿದ್ರೆ ಅದೇ ಮರಿನ ಕಟ್ ಮಾಡಿಬಿಟ್ಟು ನಮಗೆ ಫ್ರೆಶ್ಶಾಗಿ ಮಟನ್ ಕೊಡ್ತಾರೆ. ತುಂಬ ವರ್ತ್ ಅನ್ನಿಸ್ತು. ಸೊ ಹಾಗಾಗಿ ನಾವು ಬ ಗುಬ್ಬಿಗೆ ಬಂದಿದ್ವಿ. ಗುಬ್ಬಿಯಲ್ಲಿ ಇಲ್ಲೇ ಹೋಟೆಲ್ ಇದೆ. ಹೋಟೆಲಲ್ಲಿ ತುಂಬ ಚೆನ್ನಾಗಿ ಇಡ್ಲಿ ಮಾಡ್ತಾರೆ ಅಂತ ನಮ್ಮ ಸೂರಿ ಹೇಳ್ದ. ಹಂಗಾಗಿ ಇಲ್ಲೇ ನಾವು ಎಲ್ಲರೂ ಸೇರಿಕೊಂಡು ಬೆಳಗ್ಗೆನೇ ಟಿಫನ್ ಮಾಡ್ಕೊಂಡು ಹೋದ್ವಿ. ಅಲ್ಲೇ ಪಕ್ಕದಲ್ಲಿ ಬೀಡ ಅಂಗಡಿ ಇತ್ತು. ಸೊ ನನಗೆ ಬೀಡ ಎಲೆ ಅಡಿಕೆ ಅಂದರೆ ತುಂಬ ಇಷ್ಟ. ಹಂಗಾಗಿ ಒಂದೇ ಒಂದು ಬೀಡ ತಿಂದ್ಕೊಂಡು ಡೈರೆಕ್ಟು ಮಾರ್ಕೆಟ್ಗೆ ಹೋಗಿ, ಮಾರ್ಕೆಟಿಂದ ಡೈರೆಕ್ಟು ಮನೆಗೆ ಹೋದ್ವಿ.
ಹಾ ಹಾ ಅಲ್ಲೇ ಬಿಟ್ಟು ಬಂದೆ. ಹೋಗಂಟಿ, ಎತ್ತಂಟಿ, ನನ್ನ ಹತ್ರನೇ ಐತೆ.
ಫ್ರೆಂಡ್ಸ್, ಬೋಳೆ ಹಣ್ಣು.
ಕುನ್ನಿ, ಪಪ್ಪನ್ ಕರ್ಕೊಂಡ್ ಬಾ. ಫ್ರೆಂಡ್ಸ್, ನಮ್ಮ ಅಣ್ಣ ಮಟನ್ ತತ್ತವ್ರೆ.
ಮಟನ್ ಅಂತ
ಚಿಕನ್, ಹಾ, ಚಿಕನ್ ಚಿಕನ್ ಇಲ್ಲ.
ಅಯ್ಯೋ, ಸ್ವಲ್ಪ ಸ್ವಲ್ಪ ಹಾಕಿ, ಜಾಸ್ತಿ ಬೇಡ.
ಮಟನ್ ಮಸಾಲ ಕೊಡು ಬೇಗ.
ಖಾರ
ಹಾಕೈತೆ, ಕರಗ್ಬೇಕು ಈಗ.
ಖಾರ ಕರೆಕ್ಟ್ ಆಗೈತಾ?
ಮಟನ್ ಮಸಾಲ ಕೊಡು. ಚೆನ್ನಾಗಿ ತಿರುಗ್ಸಮ್ಮ, ಈಗ ಹಾಕ್ಬೇಕು ಉಪ್ಪು. ವಿಡಿಯೋ ಮಾಡಿದ ಅನ್ನ ಮಾಡ್ಬೇಕು, ನೀನ್ ಮಾಡು.
ಇದು ಉಪ್ಪು ಕಮ್ಮಿ ಐತೆ, ಖಾರ ಇನ್ನೂ ಚೂರು ಹಾಕ್ಬೇಕು.
ಉಪ್ಪು ಹಾಕೈತೆ, ಖಾರನೂ ಆಗದೆ.
ಖಾರ ಐತೆ.
ಓ ಬಾ ಮಂಜ, ನೋಡು, ಖಾರ ಸಾಕು ನೋಡು.
ಹೇಗಿದೆ?
ನಮ್ ಬಾಣ್ತಿ ಪಾಪ ಬಗ್ಗಿ ಇನ್ನ ಮೂರ್ ತಿಂಗಳಾಗೈತೆ ಆಪರೇಷನ್ ಆಗಿ ಬಗ್ಗಿ.
ಏನೇನ್ ಆಡ್ ಮಾಡ್ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ.
ಫ್ರೆಂಡ್ಸ್ ಫ್ರೆಂಡ್ಸ್ ನಾವೆಲ್ಲ ಎಲ್ಲಿದ್ದೀವಿ ಗೊತ್ತಾ ಫ್ರೆಂಡ್ಸ್?
ಹೊಟ್ಟೆ ಒಳಗಿದೆ.
ಮನೆ ಮ್ಯಾಲಿದೀವಿ.
ಏನು ಹೇಳು?
ತಗೊಳ್ಳಿ ಫ್ರೆಂಡ್, ಪಾತ್ರೆ ತೊಳೆರಿ ಕೊಡಿ.
ಟೇಸ್ಟ್ ಮಾಡಕ್ಕೆ
ಈಗ
ಇದು ಇವಾಗ ಟೇಸ್ಟ್ ಮಾಡಕ್ಕೆ ಎಲ್ಲಾರು ಚಿಕನ್ ಗ್ರೇವಿ ಹೆಂಗಾಗಿದೆ ಅಂತ ತೋರಿಸ್ತೀವಿ.
ಏ ಬಾರೆ, ಬೆಳ್ಳುಳ್ಳಿ ಮೆಣಸು ಎಲ್ಲ ಕೊಟ್ಟು ಸಾರು.
ಯಾಕೆ ತಾಯಿ ತಾಯಿ ಅಲ್ವಾ? ಚಪಾತಿ ಇರ್ಬೇಕಿತ್ತು.
ಸುಮ್ಮನೆ ಮಗ ಮಸನೆ ನೋಡು, ಮುಳ್ಳು ತಗೊಂಡು.
ಸರ್ಪ್ರೈಸ್! ಇವಳೊಬ್ಳು
ಹಾಯ್.
ತುಂಬಾ ಲೇಟ್ ಆಗಿ ಬಂದಿದ್ದೀರಾ.
ಏನ್ ಮಾಡೋದ
ಆ, ತುಂಬಾ ಬೇಗ ಬಂದಿದ್ದಾರೆ.
ಅಲ್ವಾ? ನಿಧಾನಕ್ಕೆ ಬರೋಣ ಅನ್ಕೊಂಡಿದ್ದೋ ಫ್ರೆಂಡ್ಸ್, ಆದ್ರೆ ಏನ್ ಮಾಡ್ತೀರಾ, ಬೇಗ ಬಂದ್ಬಿಟ್ಟು.
ಬ- ಬರಲ್ಲ ಅಂತ ಯಾರೋ ಹೇಳಿದ್ರು ಫ್ರೆಂಡ್ಸ್.
ಬಾ, ಆದ್ರೂ ಏನು ಮಾಡಕ್ಕಾಗಲ್ಲ, ಎಲ್ಲಾರು ಇದ್ದಾಗ.
ಸಿಟ್ಟು ಬಂದಿತ್ತು ಅಂದ್ರೆ ತುಂಬಾ ಕಷ್ಟ ಪಡ್ತಿದ್ದಾರೆ ಫ್ರೆಂಡ್ಸ್.
ಹಾಯ್.
ಹಲೋ ಅಣ್ಣ, ಬಂದ್ರ ಬರ್ರಿ. ಬರಕಿಲ್ವರ ನಮ್ಮ ಮನೆಗೆ ನೀವು ಬರ್ಬೇಕಿತ್ತು.
ಪ್ರಧಾನಿ ಏನಿಲ್ಲ.
ಅದು ಹೊಸ ಗಂಡ, ಅದಕ್ಕೆ ನಮ್ಮ ಅತ್ತೆ ಅವ್ರಿಗೆ ಮಾತ್ರ ಕೊಟ್ಟಿರೋದು.
ನಾನು ಹೇಳ್ದಂಗೆ ನಮ್ಮ ಹೇಳ್ಬೇಕು, ನೀವಂತೂ ಪಂಚದಿದ್ದೀರಾ. ಕಬಾಬ್ ಮಾಡ್ತಾ ಇದ್ದೆ. ನಮ್ಮನೇಲಿ ನಾನ್ ವೆಜ್ ತಿಂದಿದ್ದವ್ರು. ಸೊ ಮಶ್ರೂಮ್ ಬಿರಿಯಾನಿ ನಾನೇ ಮಾಡಿದ್ದು, ಚೆನ್ನಾಗಿದೆ ಅಂತೆ ರಿವ್ಯೂ ಕೊಟ್ಟಿದ್ದಾರೆ. ಈ ಕಬಾಬ್ ನೋಡೋಣ. ನೋಡಿ.
ಕಬಾಬ್.
ಅಂತ ಬೇಜಾರ್ ಮಾಡ್ಕೊಂಬೇಡಿ. ಹಿಂಗೆ ಫ್ರೆಂಡ್ಸ್, ನನ್ಗೆ ಅಡಿಗೆ ಮಾಡಕ್ ಬಿಡ್ತಿಲ್ಲ ಫ್ರೆಂಡ್ಸ್ ಇವರೆಲ್ಲ. ಬಿಡುವ ಬೇಯಿಬೇಕು.
ಈಗ ಮನೆ ಪತ್ತು ಮನೆ ಆಗ್ಬಿಡೈತಿ.
ಆಗೋಯ್ತು, ಒಂದ್ ಟೂ ಮಿನಿಟ್ಸ್, ಎರಡು ನಿಮಿಷದಲ್ಲೇ.
ಇವ್ರು ಅವ್ರ ಇವ್ರು ಅವ್ರ ಫ್ರೆಂಡ್ ಇವ್ರು. ಅಕ್ಕ, ಹಲೋ, ಇವ್ರು ಅವ್ರ ಫ್ರೆಂಡ್ ಇವ್ರು. ಅಕ್ಕ ಚಂದಕ್ಕ.
ಬಾಣ್ತಿ ಅಂತ ಎಲ್ಲಾ ಹೇಳ್ಕೊಂಡ್ ಹೇಳ್ಕೊಂಡ್ ಕೆಲಸ ಮಾಡ್ತಿದ್ದಂಗೆ.
ಅಲ್ಲಿ ಬಾಯಿ ನೋಡಿ ಇಲ್ಲಿ.
ಬರೇ ತಿನ್ನೋದು ತಿನ್ನೋದು ಮಾತ್ರ ಇಲ್ಲ. ಅಣ್ಣ, ಕಬಾಬ್ ನಿಮ್ ರೆಡಿ.
ಬೇಡ ಇಲ್ಲಲ್ವಾ?
ಹಲೋ ಸರ್, ಸರ್ ನೋಡಿ ಒಂಚೂರು.
ಮಶ್ರೂಮ್ ಪಲಂ ಹೆಂಗಿದೆ? ಸೂಪರ್ ಆಗಿದೆ. ಈಗ ಜೋರಾಗಿ ಹೇಳ್ಬೇಕು. ಮಟನ್ ಕರಗತ್ತೆ ನಂಗೆ. ಮನಸ್ಸು ಬೇಕು ಪ್ರೀತಿಗೆ, ಪ್ರೀತಿ ಬೇಕು ಎಣ್ಣೆಗೆ.
ಅಣ್ಣ.
ನಿನ್ ತಮ್ಮನ್ನ, ಏ ತಮ್ಮ ನೋಡೋನು.
ಎಲ್ಲಡಲೆ ಸಬ್ಸ್ಕ್ರೈಬ್ ಮಾಡುವನು ಚಂದು. ನೋಡಿ ಫ್ರೆಂಡ್ಸ್, ಹಾಯ್.
ಎಲ್ರದ್ದು ಊಟ ಆಯಿತು. ಸೊ ಹಂಗಾಗಿ ಹೊರಗಡೆ ಬಂದು ಸ್ವಲ್ಪ ಎಲ್ಲರೂ ಎಲ್ಲ ಹಿಡ್ಕೋತಾ ಇರ್ಬೇಕಾದ್ರೆ ಡ್ಯಾನ್ಸ್ ಮಾಡೋಣ ಅಂತ ಡ್ಯಾನ್ಸ್ ಮಾಡ್ತಾಯಿದ್ದೀವಿ.
ಇಲ್ಲ ಇಲ್ಲ.
ಫ್ರೆಂಡ್ಸ್, ಈಗ ಮದ್ವೆ ಗಂಡು ಹೆಣ್ಣು ಚಿಂಚಿ ಊಟ ಮುಗಿಸ್ಕೊಂಡು ಹೋಗ್ತವ್ರೆ. ಈಗ ಅಲ್ಲಿ ನಿಂತವ್ರು ನೋಡ್ರಿ, ಎಲ್ಲಾರು ನಡ್ಕೊಂಬಂದ್ರು ನಡ್ಕೊಂಬಂದ್ರು.
ಯಾಕೆ ಬಿಡೆ ಆಮೇಲೆ ಮದ್ವೆಗ್ ಬಾಣ್ತಿಯಗಳನ್ನೋರು.
ಕೂತ್ಕೊಳ್ಳಿ, ಏ, ಕೂತ್ಕೊಂಡು ಮಾತಾಡ್ಸಿ ಮಗುನ.
ಮಗ್ನೆ ಬಬ್ಲು.
ನಿಮ್ದೆ ಒಂದ್ ಒಂದ್ ಎರಡು ಅವರ್ ಹಾಕಿಸ್ಕೋಬೇಕು.
ನಮ್ಮನೇಲಿ ಒಬ್ಬರು ಸಿಂಗರ್ ಇದ್ದಾರೆ. ಸೀರಿಯಸ್ಲಿ ಸಿ ಸರಿಗಮಪಗೆ ಆಡಿಷನ್ ಕೊಡಬೇಕಿತ್ತು, ತುಂಬ ಬ್ಯುಸಿ ಇದ್ದರು. ಸೊ ಹಂಗಾಗಿ ಆಡಿಷನ್ ಕೊಟ್ಟಿಲ್ಲ. ಬನ್ನಿ, ಅವ್ರ ಸಾಂಗ್ ಯಾವ ರೀತಿ ಹೇಳ್ತಾರೆ ಅಂತ ಕೇಳಿಕೊಂಡು ನಿಮ್ಮ ಕಿವಿನೂ ಇಂಪಾಗಿಸ್ಕೊಳ್ಳಿ.
ಹುಡುಗ ಹುಡುಗ, ನನ್ನ ಮುದ್ದಿನ ಹುಡುಗ, ಮುದ್ ಮಾಡೋಕು ಕಂಜೂಸು ಬುದ್ಧಿ ಇಲ್ಲ. ಟೆಲಿಗ್ರಾಮ್ ಗೆಳತಿ, welcome welcome.
ಎಲ್ಲಿಗೆ ಬಂದಿದ್ ನೀನು? ಹಾಯ್ ಮನ್ಸಿಂದ ಒಬ್ಬ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಲೈಕ್ ಕೊಡೋದನ್ನ ಮರಿಬೇಡಿ. Thank you.